ಚೂ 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 ಚೂ. ಈ ಸಮಾಜದಲ್ಲಿ ಹೆಂಗ ಅಂದ್ರ ಬದುಕೋದಕ್ಕೆ ಕಷ್ಟ ಆಗೈತಿ. ನಾವು ಈಗ ಒಂದು ತುತ್ತು ಅನ್ನ ತಿಂದ್ರೆ ಅಂಗ್ಳಿಗೆ ಸಿಗಾಕೊಂಡು ನುಂಗಂಗಿಲ್ಲ, ಉಗಿಯಂಗಿಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಈ ಸಾವ್ಕಾರ ಹತ್ರ ಸಾಲ ಮಾಡ್ಬಿಟ್ಟು ಹೆಂಗ ಆಗಿದೆ ಅಂದ್ರೆ ನಮ್ಮ ಪರಿಸ್ಥಿತಿ. ಸಾಕು ಸಾಕು ನಮ್ಮಪ್ಪ ದೇವ್ರ ನೀನೆ ಕಾಯಪ್ಪ, ಜೀತ ಮಾಡಿ ಜೀವನ ಮಾಡಿ ಬಾಳ ಬದುಕೋರ್ ಯಾರಪ್ಪ, ಜೀತ ಮಾಡಿ ಜೀವನ ಮಾಡಿ ಬಾಳ ಬದುಕೋರ್ ಯಾರಪ್ಪ. ಸಾಕು ಸಾಕು ನಮ್ಮಪ್ಪ ದೇವ್ರೇ ನೀನೆ ಕಾಯಪ್ಪ, ಜೀತ ಮಾಡಿ ಜೀವನ ಮಾಡಿ ಬಾಳ ಬದುಕೋರ್ ಯಾರಪ್ಪ, ಜೀತ ಮಾಡಿ ಜೀವನ ಮಾಡಿ ಬಾಳ ಬದುಕೋರ್ ಯಾರಪ್ಪ. ಹಗಲೊತ್ತು ನಿದ್ರಿಲ್ಲ, ರಾತ್ರಿ ಹೊತ್ತು ನಿದ್ರಿಲ್ಲ, ಸಾವ್ಕಾರನ ಮನೆಯಲ್ಲಿ ಸಾಯ ಗಂಟ ನೆಮ್ಮದಿಲ್ಲ. ಹಗ್ಲೊತ್ತು ನಿದ್ರಿಲ್ಲ, ರಾತ್ರಿ ಹೊತ್ತು ನಿದ್ರಿಲ್ಲ, ಸಾವ್ಕಾರನ ಮನೆಯಲ್ಲಿ ಸಾಯ ಗಂಟ ನೆಮ್ಮದಿಲ್ಲ. ಹಗ್ಲೊತ್ತು ನಿದ್ರಿಲ್ಲ, ರಾತ್ರಿ ಹೊತ್ತು ನಿದ್ರಿಲ್ಲ, ಸಾವ್ಕಾರನ ಮನೆಯಲ್ಲಿ ಸಾಯ ಗಂಟ ನೆಮ್ಮದಿಲ್ಲ. ಸಾಕು ಸಾಕು ನಮ್ಮಪ್ಪ ದೇವ್ರೇ ನೀನೆ ಕಾಯಪ್ಪ, ಚಿಂತ ಮಾಡಿ ಜೀವನ ಮಾಡಿ ಬಾಳ ಬದುಕೋರ್ ಯಾರಪ್ಪ.
ದುಡ್ಡು ಕೊಡೋದು ಬೇಡ, ಬಡ್ಡಿ ಇಸ್ಕೊಳ್ಳೋದು ಬೇಡ. ಅವ್ವ, ದುಡ್ಡು ಇಸ್ಕೊಳ್ಳುವಾಗ ನಮ್ಮನೆ ತಕ ಅಲಿತಾರೆ, ಈಗ ನಾವು ಅವ್ರ ಮನೆ ತಕ ಅಲಿಬೇಕು. ದುಡ್ಡು ಇಸ್ಕೊಳ್ಳುವಾಗ ದಣಿ ಅಂದರೆ ಈಗ 2 ಲೀಟ್ರ್ ನೀರು ಹಾಕೊಂಡು ದಣಿತಾವನಿ ಕುಡ್ಕೊಂಡು ಕುಡ್ಕೊಂಡು. ಓ ಓ ಯಾರೋ ಓ ರಾಜ ರಾಮಣ್ಣ ಇಡ್ತಿ ಬಾಮ್ಮ ಸಾರದ ರಾಜ ರಾಮಣ್ಣ ಇಡ್ತಿ. ಏನಮ್ಮ ಇಲ್ಲಿ ಗಂಟ ಪ್ರವೇಶ?
ಸಾವುಕಾರ, ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು.
ಅಯ್ಯೋ, ಅದನ್ನ ನೀನು ಈ ರೀತಿ ಕೇಳಬೇಕಮ್ಮ.
ನನ್ನ ಗಂಡ ಬದುಕಿದ್ದಾಗ ಯಾವುದೇ ವಿಷಯ ಬಂದರೂ ಏನೇ ಕಷ್ಟ ಬಂದರೂ ನಿಮ್ಮ ಹತ್ರನೇ ಓಡ್ ಬರ್ತಿದ್ರು. ಅದಕ್ಕೆ ಇವತ್ತು ನಾನು ನಿಮ್ಮ ಹತ್ರ ಒಂದು ಸಹಾಯ ಬೇಡ್ಕೊಂಡು ಬಂದಿದ್ದೀನಿ. ದಯವಿಟ್ಟು ಇಲ್ಲ ಅಂದಿರ ನನಗೆ ಸಹಾಯ ಮಾಡಿ.
ಅದೇನು ಸಹಾಯ ಕೇಳಮ್ಮ, ಮಾಡ್ತೀನಿ. ಆದರೆ ಹಣದ ಸಹಾಯವನ್ನು ಬಿಟ್ಟು ಬೇರೆ ಏನಾರು ಕೇಳು.
ನೀವೀಗ ಈ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ಬಿಟ್ರೆ ನಾನು ಏನು ಮಾಡಲಿ? ನಾನಿಲ್ಲಿ ಬಂದಿರೋದು ದುಡ್ಡುಗೋಸ್ಕರನೇ.
ಅಲ್ಲಮ್ಮ, ಹೊಲ ಆಯಿತು, ಜಮೀನಾಯಿತು, ಮನೆ ಆಯಿತು, ಇನ್ನೇನಮ್ಮ ಐತೆ ನಿನ್ನ ಹತ್ರ ಗಿರಿವಿಡೋಕೆ?
ಈ ತಾಳಿ ಈ ತಾಳಿನ ಇಟ್ಕೊಂಡು ದಯವಿಟ್ಟು ನನಗೆ ಹಣ ಕೊಡಿ ಸಾವುಕಾರ.
ಏನಮ್ಮ ತಾಲಿ ಅಡ ಮಡಗ್ತೀಯನಮ್ಮ, ಅಸಾಧ್ಯವಾದ ಹೆಂಗಸಮ್ಮ ನೀನು.
ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಸಾವುಕಾರ್ರೆ, ನಾನು ತುಂಬಾ ಕಷ್ಟದಲ್ಲಿದ್ದೀನಿ. ನನ್ನ ಮಕ್ಕಳು ಹಸುವಿನಿಂದ ಹೋಗಿ ಬೀದಿ ಬೀದಿನಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ. ಆದ್ರೂ ಮುಂದೆ ಈ ತಾಳಿ ನನಗೆ ಮುಖ್ಯ ಅಲ್ಲ, ನನ್ನ ಮಕ್ಕಳಿಗೆ ಅನ್ನ ಹಾಕ್ಬೇಕು ಸಾವುಕಾರ್ರೆ. ಇಲ್ಲ ಅಂತ ಹೇಳ್ಬೇಡಿ, ದಯವಿಟ್ಟು ನನಗೆ ಹಣ ಕೊಡಿ.
ಆಯ್ತು ಬಿಡಮ್ಮ, ನೀನು ನೋಡ್ರೆ ಪಾಪ ಹೊಟ್ಟೆ ಉರಿತದೆ, ಆದರೂ ಏನೋ ಕಷ್ಟದಲ್ಲಿದೆ ಎಲ್ಪ್ ಮಾಡೋಣ ಅಂತ ಆಯ್ತದೆ. ಕೊಡಮ್ಮ ಇಲ್ಲಿ ಚಿನ್ನನ. ನೋಡಮ್ಮ, ಅಂತ ಸುದ್ವ ಚಿನ್ನ ಏನಲ್ಲಮ್ಮ, ಆದರೂ ಕಷ್ಟದಲ್ಲಿದೆಯಾ ಅಂತ ಕೊಡ್ತಾ ಇದ್ದೀನಿ. ಎಷ್ಟಮ್ಮ ಬೇಕು ಹಣ?
ಆ ಚಿನ್ನಕ್ಕೆ ಏನ್ ಬೆಲೆ ಇದೆಯೋ ಅದನ್ನ ಕೊಡಿ.
ಏನೋ ಒಂದು 70 ರೂಪಾಯಿ ಕೊಡ್ಬೋದಮ್ಮ.
70 ರೂಪಾಯಿ ಇಟ್ಕೊಂಡು ನಾನು ಏನ್ ಮಾಡ್ಲಿ? ದಯವಿಟ್ಟು ನೋಡ್ಕೊಡಿ.
ಏನೋ ಪಾಪ ನೀನು ನೋಡ್ರೆ ಹೊಟ್ಟೆ ಉರಿತದೆ, ಹೆಂಗೋ ಕಷ್ಟದಲ್ಲಿದ್ಯಾ, ಸಹಾಯ ಮಾಡ್ದಂಗೆ ನನಗೂ ಆಗುತ್ತೆ ಅಂತ ಒಂದು 100 ರೂಪಾಯಿ ಕೊಡ್ತೀನಿ ನೋಡಮ್ಮ. ತಗೋಮ್ಮ. ನೋಡಮ್ಮ ಶಾರದಾ, ಇದ್ರಲ್ಲಿ ನಂದೇನೂ ತಪ್ಪಿಲ್ಲಮ್ಮ. ಹಣ ಕೊಟ್ಟೆ, ವಸೂಲಿ ಮಾಡಿದೆ. ನಾನಿನ್ ಬರ್ತೀನಮ್ಮ.
ಇಲ್ಲಿ ತಪ್ಪು ಒಪ್ಪು ಯಾವುದು ಪ್ರಶ್ನೆ ಇಲ್ಲ. ಒಟ್ನಲ್ಲಿ ಒಬ್ರು ಬೀದಿಗೆ ಬರಬೇಕು ಅಂದ್ರೆ ಇನ್ನೊಬ್ರು ಬೀದಿಗೆ ತಳ್ಳಲೇಬೇಕು ಸಾವುಕಾರ್ರೆ.